ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮ ಕಥೆ ಭಾಗ ಹತ್ತು. ಸಮರ್ಥ್ಗೆ ಕರೆ ಮಾಡಿದಾಗ ಹೆಣ್ಣು ಧ್ವನಿಯೊಂದು ಹಲೋ, ಅವರಿಲ್ವಾ ಕೊಡ್ತೀರಾ ಪ್ಲೀಸ್, ಏನಿದ್ರೂ ನನ್ನತ್ರನೇ ಮಾತಾಡಿ, ನಾನು ಸಮರ್ಥ್ನ ಫಿಯಾನ್ಸಿ, ಭಾವಿ ಸೊಸೆ. ತಾಯಿಯ ಆಪರೇಷನ್ಗೆ ದುಡ್ಡು ಹೊಂದಿಸಲಾಗದೆ ಒದ್ದಾಡುತ್ತಿದ್ದಾಳೆ ಸಮನ್ವಿ. ಸಮನ್ವಿಯ ಜವಾಬ್ದಾರಿಗಳು ಹೆಚ್ಚುತ್ತವೆ. ಸಮನ್ವಿ ಪರಿಸ್ಥಿತಿ ಒತ್ತಡಕ್ಕೆ ಸಿಲುಕುತ್ತಾಳೆ. ಸಮರ್ಥ್ಗೆ ಕೆಲಸದ ಒತ್ತಡದಿಂದಾಗಿ ಸಮನ್ವಿಗೆ ಕರೆ ಮಾಡಲಾಗುವುದಿಲ್ಲ. ಮುಂದುವರಿದ ಭಾಗ. ದಿನಗಳು ಉರುಳುತ್ತಿದ್ದವು. ಅವಳ ಕೆಲಸ ಪರ್ಮನೆಂಟ್ ಆಗಿತ್ತು. ಹೀಗಿರಲೊಂದು ದಿನ ತಾಯಿಯನ್ನು ಕರೆದುಕೊಂಡು ಡಾಕ್ಟರ್ ಬಳಿಗೆ ಹೋದಾಗ ಅವರ ಆರೋಗ್ಯ ತೀರಾ ಹದಗೆಟ್ಟಿದೆ, ಕೂಡಲೇ ಅಡ್ಮಿಟ್ ಮಾಡಬೇಕೆಂದು, ಹಾರ್ಟ್ ಆಪರೇಷನ್ ಆಗಬೇಕೆಂದು ತಿಳಿಸಿದರು. ನೀವು ಮಂಗಳೂರಿಗೆ ಹೋಗಿ ಎಂದು ಡಾಕ್ಟರ್ ಸಜೆಷನ್ ಕೊಟ್ಟರು. ಆಪರೇಷನ್ಗೆ ದುಡ್ಡು ಎಷ್ಟು ಖರ್ಚಾಗಬಹುದು ಎಂದು ಅವಳು ಕೇಳಿದಾಗ ಡಾಕ್ಟರ್ ಸುಮಾರು ಮೂರರಿಂದ ಐದು ಲಕ್ಷದವರೆಗೆ ಹಣ ಖರ್ಚಾಗಬಹುದು ಎಂದಿದ್ದರು. ಆಪರೇಷನ್ಗೆ ದೊಡ್ಡ ಮೊತ್ತದ ಹಣದ ಅವಶ್ಯಕತೆಯಿತ್ತು. ಸಮನ್ವಿಯ ಬಳಿ ಬರೀ ಐವತ್ತು ಸಾವಿರದಷ್ಟು ದುಡ್ಡಿತ್ತು. ಬೇರೆ ಯಾವ ಸೇವಿಂಗ್ಸು ಅವಳಲ್ಲಿ ಇರಲಿಲ್ಲ. ಇನ್ನು ಅವಳು ತಾಯಿಯನ್ನು ಕರೆದುಕೊಂಡು ಕೂಡಲೇ ಮಂಗಳೂರಿಗೆ ಪ್ರಯಾಣ ಬೆಳೆಸಬೇಕಾಗಿತ್ತು. ಕಾಸರಗೋಡಿನ ಡಾಕ್ಟರ್ ನ ಕ್ಲಿನಿಕ್ ನಿಂದ ಮನೆಗೆ ಹೋಗಿ ಬೇಕಾದ ಬಟ್ಟೆಬರೆಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ತಾಯಿಯೊಂದಿಗೆ ಒಂದು ಟ್ಯಾಕ್ಸಿ ಮಾಡಿಕೊಂಡು ಮಂಗಳೂರಿನತ್ತ ಪ್ರಯಾಣ ಬೆಳೆಸಿದಳು ಸಮನ್ವಿ. ಆಪರೇಷನ್ ಆಗಬೇಕಾದರೆ ಹಾಸ್ಪಿಟಲ್ ನಲ್ಲಿ ದುಡ್ಡು ಕಟ್ಟಬೇಕು ಎಂದು ತಿಳಿಸಿದ್ದರು. ದುಡ್ಡು ಹೊಂದಿಸುವುದು ಹೇಗೆ ಎಂದು ಅವಳಿಗೆ ಗೊತ್ತಾಗುತ್ತಿರಲಿಲ್ಲ. ಮನೆ ಪತ್ರವನ್ನು ಅಡವಿಟ್ಟು ಸಾಲ ತೆಗೆಯೋಣ ಎಂದರೆ ಮನೆಯನ್ನು ಅಕ್ಕನ ಹೆಸರಿಗೆ ಮಾಡಿಕೊಡಲಾಗಿತ್ತು. ಅವಳಲ್ಲಿದ್ದ ಇದ್ದೊಂದು ಲಕ್ಷ ರೂಪಾಯಿಯನ್ನು ಸೀತಾರಾಮಯ್ಯನವರ ಹೆಸರಿಗೆ ಚೆಕ್ ಬರೆದು ಕೊಟ್ಟಿದ್ದಳು. ತನ್ನ ಎಟಿಎಂ ಕಾರ್ಡ್ ನಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡಿದಾಗ ಅವರಿನ್ನೂ ಚೆಕ್ಕನ್ನು ಎನ್ಕ್ಯಾಶ್ ಮಾಡಿರಲಿಲ್ಲ. ಆ ದುಡ್ಡಿನ್ನೂ ಅವಳ ಅಕೌಂಟ್ ನಲ್ಲಿತ್ತು. ಆದರೆ ಅದನ್ನು ಉಪಯೋಗಿಸುವ ಮನಸ್ಸಿರಲಿಲ್ಲ ಸಮನ್ವಿಗೆ. ಒಮ್ಮೆ ಕೊಟ್ಟ ದುಡ್ಡನ್ನು ಪುನಃ ಬಳಸುವ ಆಸೆ ಇರಲಿಲ್ಲ. ಕೆಲಸಕ್ಕೆ ಸೇರಿ ಹೆಚ್ಚು ಸಮಯವಾಗದ್ದರಿಂದ ಅವಳಿಗೆ ಕಂಪನಿಯ ಮೂಲಕ ದುಡ್ಡು ಸಾಲ ಸಿಗುವಂತಿರಲಿಲ್ಲ. ನೆಂಟರ ಮೂಲಕ ಸಾಲ ಸಿಗುವುದಿಲ್ಲ. ಅಕ್ಕನಿಂದಲೂ ಏನನ್ನೂ ನಿರೀಕ್ಷಿಸುವಂತಿರಲಿಲ್ಲ. ಸಮನ್ವಿಗೆ ದಿಕ್ಕೇ ತೋಚದಂತಾಯಿತು. ತನಗೆ ತಾಯಿಯ ಆರೋಗ್ಯ ಮುಖ್ಯ. ಅದಕ್ಕಾಗಿ ಏನು ಮಾಡಲು ಸಿದ್ಧಳಿದ್ದಳು ಸಮನ್ವಿ. ಅಕ್ಕನಿಗೆ ಫೋನ್ ಮಾಡಿದಳು. ತಾನಿರುವ ಹಾಸ್ಪಿಟಲ್ ಅಡ್ರೆಸ್ ಹೇಳಿ ತಾಯಿಯ ಪರಿಸ್ಥಿತಿ ಮತ್ತು ಬೇಕಾಗುವ ದುಡ್ಡಿನ ಅವಶ್ಯಕತೆ ಎಲ್ಲವನ್ನೂ ತಿಳಿಸಿದಳು. ತನ್ನ ಬಳಿ ಬೇರೆ ಯಾವುದೇ ದುಡ್ಡಿಲ್ಲವೆಂದೂ ಈಗ ಒಂದು ಬಾರಿಗೆ ಮನೆಯ ಮೇಲೆ ಸಾಲ ತೆಗೆದರೆ ತಾನು ಆ ದುಡ್ಡನ್ನು ತೀರಿಸುವುದಾಗಿಯೂ ತಿಳಿಸಿದಳು ಸಮನ್ವಿ. ಆದರೆ ಅದಕ್ಕೆ ಸುಮನಗೆ ಒಪ್ಪಿಗೆ ಇರಲಿಲ್ಲ. ನಾನು ನಿನ್ನ ಭಾವನ ಹತ್ತಿರ ವಿಚಾರಿಸುತ್ತೇನೆ, ಮತ್ತೆ ತಿಳಿಸುತ್ತೇನೆ ಎಂದು ಹೇಳಿದಳು ಸುಮನ. ಆದರೆ ಒಂದು ಗಂಟೆ ಕಳೆದರೂ ಅಕ್ಕನಿಂದ ಯಾವುದೇ ಫೋನ್ ಕರೆಯೂ ಬಂದಿರಲಿಲ್ಲ ಸಮನ್ವಿಗೆ. ಅಕ್ಕನಾಗಲಿ ಭಾವನಾಗಲಿ ಆಸ್ಪತ್ರೆಗೂ ಬಂದಿರಲಿಲ್ಲ.
ಎಲ್ಲವನ್ನು ಸಮನ್ವಿ ಒಬ್ಬಳೇ ನಿಭಾಯಿಸಬೇಕಾಗಿ ಬಂತು. ಅವಳ ತಂದೆ ಅವಳಿಗೊಂದು ಚಿನ್ನದ ಸರ ಮಾಡಿಸಿಕೊಟ್ಟಿದ್ದರು. ಅದು ಅವಳ ಕುತ್ತಿಗೆಯಲ್ಲಿತ್ತು. ಅದನ್ನು ಮಾರುವುದೆಂದು ತೀರ್ಮಾನಿಸಿದಳು ಸಮನ್ವಿ. ಅವಳ ತಾಯಿಯ ಬಳಿ ಎರಡೆಳೆ ಚಿನ್ನದ ಸರ ಮತ್ತು ಕೈಗೆ ಎರಡು ಚಿನ್ನದ ಬಳೆ ಇತ್ತು. ಆದರೆ ಅದು ಅವರ ತವರು ಮನೆಯಿಂದ ಅವರಿಗೆ ಬಂದಿದ್ದ ಒಡವೆ. ಅದನ್ನು ಮಾರಲು ಅಥವಾ ಅಡವಿಡಲು ಸಮನ್ವಿಗೆ ಮನಸ್ಸಿರಲಿಲ್ಲ. ಸಮನ್ವಿ ತನಗೆಲ್ಲಾದರೂ ಸಾಲ ದೊರೆಯಬಹುದೇ ಎಂದು ಫೋನ್ ಕರೆ ಮಾಡಿ ವಿಚಾರಿಸುತ್ತಿದ್ದಳು. ಅವಳ ಗೆಳತಿಯರಾರ ಬಳಿಯೂ ಅಷ್ಟೊಂದು ದೊಡ್ಡ ಮೊತ್ತದ ದುಡ್ಡು ಇರಲಿಲ್ಲ. ಅವಳ ಆತಂಕ ಹೆಚ್ಚಾಗತೊಡಗಿತ್ತು. ಸಮನ್ವಿಗೀಗ ದುಡ್ಡು ಹೊಂದಿಸುವುದು ಒಂದು ದೊಡ್ಡ ಸಮಸ್ಯೆಯಾಗಿ ಕಂಡಿತು. ದುಡ್ಡು ಹೊಂದಿಸಲಾಗುತ್ತಿಲ್ಲ. ದಿಕ್ಕೇ ತೋಚದಂತಾಗಿತ್ತು. ಅವಳ ಕುತ್ತಿಗೆಯಲ್ಲಿದ್ದ ಸರ ಮತ್ತು ಕಿವಿಯಲ್ಲಿದ್ದ ಆಭರಣ ಮಾರಿ ಎಂಬತ್ತು ಸಾವಿರ ರೂಪಾಯಿ ಹೊಂದಿಸಿಕೊಂಡಳು ಸಮನ್ವಿ. ಒಂದು ಕಡೆ ದುಡ್ಡು ಹೊಂದಿಸಬೇಕಾಗಿತ್ತು, ಇನ್ನೊಂದು ಕಡೆ ತಾಯಿಯನ್ನು ನೋಡಿಕೊಳ್ಳಬೇಕಾಗಿತ್ತು. ಅತ್ಯಂತ ಕಠಿಣ ಪರಿಸ್ಥಿತಿಯನ್ನು ಎದುರಿಸುತ್ತಿದ್ದಳು. ಮತ್ತೆ ಪುನಃ ಅಕ್ಕನಿಗೆ ಕರೆ ಮಾಡಿ ಹೇಳಿದಳು, ನೀನು ಬಂದು ಹಾಸ್ಪಿಟಲ್ಗೆ ಬಂದು ನಿಂತ್ಕೊ, ಅಮ್ಮನ ಜೊತೆ ಇರು, ನಾನು ದುಡ್ಡು ಹೊಂದಿಸ್ತೀನಿ ಎಂದು. ಅದಕ್ಕೆ ಸುಮನಾ ತನ್ನ ಮಗಳ ಸ್ಕೂಲಿನಲ್ಲಿ ಫಂಕ್ಷನ್ ಇರುವುದಾಗಿಯೂ ಅದು ಮುಗಿದ ಮೇಲೆ ರಾತ್ರಿ ಬರುವುದಾಗಿಯೂ ತಿಳಿಸಿದಳು. ಅಂದೊಮ್ಮೆ ಕರೆ ಮಾಡಿದ ಬಳಿಕ ಸಮರ್ಥ್ಗೂ ಕರೆ ಮಾಡಿರಲಿಲ್ಲ ಸಮನ್ವಿ. ಅವನು ಕೆಲಸದ ಒತ್ತಡದಿಂದ ಕರೆ ಮಾಡುವುದು ಕಡಿಮೆ ಮಾಡಿದ್ದ. ಕರೆ ಮಾಡುತ್ತಿದ್ದರೂ ಅದು ರಾತ್ರಿ ಹತ್ತು ಗಂಟೆಯ ಬಳಿಕ ಮಾತಾಡುತ್ತಿದ್ದ ಅಷ್ಟೇ. ಅವನು ಕ್ಲೈಂಟ್ ಮೀಟಿಂಗ್ ಮತ್ತು ಆಫೀಸ್ ಕೆಲಸದಲ್ಲಿ ತುಂಬಾ ಬ್ಯುಸಿಯಾಗಿದ್ದೀನಿ ಎಂದು ಹೇಳುತ್ತಿದ್ದ. ಬೇರೆ ದಾರಿ ಕಾಣದೆ ಸಮರ್ಥ್ಗೂ ಕರೆ ಮಾಡಿದಳು ಸಮನ್ವಿ. ಅವನು ಕರೆ ಸ್ವೀಕರಿಸಲಿಲ್ಲ. ಅವನಂದೇ ಹೇಳಿದ್ದನಲ್ಲ ಕರೆ ಸ್ವೀಕರಿಸದಿದ್ದರೆ ಮೆಸೇಜ್ ಮಾಡು ಎಂದು. ಅದನ್ನು ನೆನಪಿಸಿಕೊಂಡು ಸಮನ್ವಿ ಅವನಿಗೊಂದು ಸಂದೇಶವನ್ನು ರವಾನಿಸಿದಳು. ಅಮ್ಮನನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದೀನಿ, ಪ್ಲೀಸ್ ಕರೆ ಮಾಡಿ ಎಂದು ಮೆಸೇಜ್ ಕಳಿಸಿದಳು. ಸುಮಾರು ಮೂರು ಗಂಟೆ ಹೊತ್ತಿಗೆ ಸುಮನಾಳಿಂದ ಕರೆ ಬಂದಿತ್ತು ಸಮನ್ವಿಗೆ. ಅವಳ ಮಗಳಿಗೆ ಫ್ಯಾನ್ಸಿ ಡ್ರೆಸ್ನಲ್ಲಿ ಫಸ್ಟ್ ಪ್ರೈಸ್ ಬಂತು ಎಂದು ತಿಳಿಸಲು ಕರೆ ಮಾಡಿದ್ದಳು. ಅಭಿನಂದಿಸುವುದು ಸಮನ್ವಿಯ ಕರ್ತವ್ಯವಾಗಿತ್ತು. ಕಂಗ್ರಾಟ್ಸ್, ಅಮ್ಮನಿಗೆ ಇವತ್ತು ನಾಳೆ ಎಲ್ಲ ಚೆಕಪ್ ಮಾಡಿ. ನಾಡಿದ್ದು ಬೆಳಗ್ಗೆ ಆಪರೇಷನ್ ಮಾಡ್ತಾರಂತೆ. ಅಮ್ಮನಿಗೆ ಇವತ್ತು ರಾತ್ರಿ ಊಟ ನೀನು ತರ್ತಿ ತಾನೆ ಎಂದು ಅಕ್ಕನನ್ನು ಕೇಳಿದಳು ಸಮನ್ವಿ. ಅದಕ್ಕೆ ಅವಳು, ಬಾವ ಊಟ ತರ್ತಾರೆ, ನಾನು ಬರಲ್ಲ. ನಾವು ರಾತ್ರಿ ಆಸ್ಪತ್ರೆಯಲ್ಲಿ ನಿಲ್ಲಲಾಗುವುದಿಲ್ಲ. ಮಕ್ಕಳು ನಾನಿಲ್ಲ ಅಂದ್ರೆ ಕೇಳಲ್ಲ. ಮಕ್ಕಳು ಭಯಪಡ್ತಾರೆ. ಅವರ ಜೊತೆ ಅವರ ಅತ್ತೆ ಮಾವ ಇದ್ದರು. ಆದರೂ ಕೂಡ ಮಕ್ಕಳನ್ನು ಅವರ ಜೊತೆ ಬಿಟ್ಟು ಬರಲು ಅವಳಿಗೆ ಒಪ್ಪಿಗೆ ಇರಲಿಲ್ಲ. ಹಾಗಂದ್ರೆ ಹೇಗೆ? ನಾನು ದುಡ್ಡು ಹೊಂದಿಸ್ಕೋಬೇಕು. ಅದಕ್ಕಾಗಿ ನಾನು ಓಡಾಡ್ಲೇಬೇಕು. ಇಲ್ಲಿ ಅಮ್ಮನ ಚೆಕಪ್ ಮಾಡಿ ಆಗಾಗ ಔಷಧಿಯ ಚೀಟು ಬರೆದುಕೊಡ್ತಾರೆ. ಅದನ್ನು ತಂದುಕೊಡೋಕೆ ಒಬ್ಬರು ಇಲ್ಲಿ ಬೇಕು. ಅಮ್ಮನ ಜೊತೆ ಇರ್ಲೇಬೇಕಾಗುತ್ತೆ. ಸಮನ್ವಿ ಇಲ್ಲಿಯ ಪರಿಸ್ಥಿತಿಯನ್ನು ಅಕ್ಕನಿಗೆ ವಿವರಿಸುತ್ತಿದ್ದಳು. ಸುಮನಾಗೆ ಮಕ್ಕಳನ್ನು ಸ್ಕೂಲ್ಗೆ ಕಳಿಸಿದ ಮೇಲಾದರೂ ಬಂದು ಸಮನ್ವಿಗೆ ಸಹಾಯ ಮಾಡಬಹುದಾಗಿತ್ತು. ಆದರೆ ಅವಳು ಅದಕ್ಕೆ ತಯಾರಿರಲಿಲ್ಲ. ತಯಾರಿಲ್ಲ ಎನ್ನುವುದಕ್ಕಿಂತ ಮನಸ್ಸೇ ಇರಲಿಲ್ಲವೇನೋ, ಅರ್ಥ ಮಾಡಿಕೊಳ್ಳುತ್ತಿರಲಿಲ್ಲವೋ ಸಮನ್ವಿಗೆ ತಿಳಿಯಲಿಲ್ಲ. ಅಮ್ಮ ಮಲಗಿರ್ತಾರಲ್ಲ, ಯಾರಾದರೂ ನರ್ಸ್ನ ಹತ್ರ ಹೇಳಿ ಅವರನ್ನಲ್ಲಿ ಬಿಟ್ಟು ನಿನ್ನ ಕೆಲಸ ಮುಗಿಸಿಕೊಂಡು ಬಾ ಎಂದು ಸಲಹೆಯಿತ್ತಳು ತಂಗಿಗೆ. ಬೇರೆ ದಾರಿಯಿಲ್ಲದೆ ಸಮನ್ವಿ ಅದಕ್ಕೆ ಒಪ್ಪಿಕೊಂಡಳು. ಆಯ್ತು, ಹಾಗೆ ಮಾಡ್ತೀನಿ. ತಲೆ ಮೇಲೆ ಕೈ ಹೊತ್ತು ಕುಳಿತಳು ಸಮನ್ವಿ.
ರಾತ್ರಿಯ ಊಟ ಅವಳ ಭಾವ ತಂದು ಕೊಟ್ಟಿದ್ದರು. ಭಾವ ಅಲ್ಲಿದ್ದಾಗ ತಾಯಿಗೆ ಊಟ ಕೊಟ್ಟು ಹಣ್ಣುಗಳನ್ನು ತರಲು ಹೊರಟಳು ಸಮನ್ವಿ. ಅವಳು ಹಣ್ಣುಗಳು ತೆಗೆದುಕೊಂಡು ಬರುತ್ತಿದ್ದಂತೆಯೇ ಭಾವ, ನನಗೆ ಪೆಟ್ರೋಲ್ಗೆ ದುಡ್ಡು ಬೇಕು ಎಂದು ಕೇಳಿದರು. ಸಮನ್ವಿಗೀಗ ಅಳಬೇಕೋ ನಗಬೇಕೋ ಎಂದು ತೋಚಲಿಲ್ಲ. ತನ್ನ ಪರ್ಸ್ನಿಂದ ಐನೂರರ ಒಂದು ನೋಟನ್ನು ತೆಗೆದು ಕೊಟ್ಟಳು ಭಾವನಿಗೆ. ದುಡ್ಡು ಸಿಕ್ಕಿದ ಮೇಲೂ ಅವಳ ಭಾವ ಅಲ್ಲಿಂದ ಹೊರಡುವ ಸೂಚನೆ ಕಾಣಲಿಲ್ಲ. ಅವರಿಗೆ ಏನೋ ಕೆಲಸವಾಗಬೇಕಾಗಿದೆ ತನ್ನಿಂದ ಎಂದು ಅರ್ಥವಾಗಿತ್ತು ಸಮನ್ವಿಗೆ. ಮನೆ ಕೀ ಬೇಕಾಗಿತ್ತು ಎಂದು ಕೇಳಿದ. ಅವಳಿಗೆ ಅದನ್ನು ಕೊಡುವುದೋ ಬೇಡವೋ ಎಂದು ನಿರ್ಧರಿಸಲಾಗಲಿಲ್ಲ. ಕೊಡದಿದ್ದರೆ ಅದು ಅವಳ ತಪ್ಪಾಗುತ್ತದೆ. ಆ ಮನೆ ಈಗ ಅಕ್ಕನ ಹೆಸರಿನಲ್ಲಿದೆ. ಕೊಟ್ಟರೆ? ಮುಂದೆ ಅವಳಿಗೆ ಯೋಚನೆ ಮಾಡಲು ಸಾಧ್ಯವಾಗಲಿಲ್ಲ. ಈಗೊಮ್ಮೆ ಪಾರಾದರೆ ಸಾಕು ಎಂದುಕೊಂಡು ಸಮನ್ವಿ ಉತ್ತರಿಸಿದಳು. ಅದು ಅಮ್ಮನ ಫೈಲೆಲ್ಲ ಅರ್ಜೆಂಟಿಗೆ ತಗೊಂಡ್ಬರೋಕೆ ಮರ್ತಿದೀನಿ. ನಾಳೆ ಟೈಮ್ ನೋಡ್ಕೊಂಡು ಹೋಗಿ ತಗೊಂಡ್ಬರ್ತೀನಿ. ಆಮೇಲೆ ಮನೆಯ ಕೀ ಕೊಡ್ತೀನಿ ನಿಮ್ಗೆ ಎಂದಳು. ಅವಳ ಉತ್ತರ ಅನಂತನಿಗೆ ಸಮಾಧಾನ ತರಲಿಲ್ಲ. ಅವನು ಮುಖ ಊದಿಸಿಕೊಂಡು ಹೋದ. ದುಡ್ಡು ಹೇಗೆ ಹೊಂದಿಸುವುದು ಎಂದು ಚಿಂತೆಯಲ್ಲಿದ್ದಳು ಸಮನ್ವಿ. ಮತ್ತೆ ಸಮರ್ಥ್ಗೆ ಕರೆ ಮಾಡಿದ್ದಳು. ಈಗ ಕರೆ ಸ್ವೀಕರಿಸಿದ ಹೆಣ್ಣು ಧ್ವನಿಯೊಂದು ಕೇಳಿಸಿತು. ಹಲೋ. ಸಮನ್ವಿಗೆ ತಾನು ತಪ್ಪಾಗಿ ಕರೆ ಮಾಡಿದೆ ಎನಿಸಿ ಕರೆ ಕಟ್ ಮಾಡಿದಳು. ಮತ್ತೆ ಪುನಃ ನೋಡಿಕೊಂಡು ಸಮರ್ಥ್ನ ನಂಬರ್ ಎಂದು ಖಚಿತಪಡಿಸಿಕೊಂಡು ಪುನಃ ಕಾಲ್ ಮಾಡಿದಳು. ಕರೆ ಸ್ವೀಕರಿಸಿದ್ದು ಮತ್ತದೇ ಹೆಣ್ಣು ಧ್ವನಿ. ಈಗ ವಿಚಾರಿಸಿಕೊಂಡಳು ಸಮನ್ವಿ. ಹಲೋ, ಇದು ಸಮರ್ಥ್ ಅವರ ನಂಬರ್ ತಾನೆ? ಸಮರ್ಥ್ ಅವನ ಸೆಲ್ ಫೋನನ್ನು ಡೈನಿಂಗ್ ಟೇಬಲಿನ ಮೇಲಿಟ್ಟು ಎಲ್ಲೋ ಹೋಗಿದ್ದ. ಹೌದು, ನೀವ್ಯಾರು, ಏನು ಬೇಕಾಗಿತ್ತು ನಿಮಗೆ, ನನ್ನತ್ರನೇ ಹೇಳಿ ಎಂದಿತು ಅತ್ತಲಿನ ಹೆಣ್ಣು ಧ್ವನಿ. ಅವರಿಲ್ವಾ, ನಾನು ಅವರತ್ರನೇ ಮಾತಾಡ್ಬೇಕು, ಅವರತ್ರ ಕೊಡ್ತೀರಾ ಪ್ಲೀಸ್ ಕೇಳಿದಳು ಸಮನ್ವಿ. ನಾನು ಹೇಳಿದ್ನಲ್ಲ, ಏನಿದ್ರೂ ನನ್ನತ್ರನೇ ಮಾತಾಡಿ. ಇಲ್ಲಾಂದ್ರೆ ಈ ನಂಬರ್ಗೆ ಕಾಲ್ ಮಾಡಿ ಸುಮ್ಮನೆ ತೊಂದರೆ ಕೊಡ್ಬೇಡಿ. ನಾನು ಸಮರ್ಥ್ನ ಫಿಯಾನ್ಸಿ. ಸಮರ್ಥ್ನ ಮದುವೆಯಾಗೋ ಹುಡುಗಿ. ಈ ಮನೆಯ ಭಾವಿ ಸೊಸೆ. ಇದೇ ಸಮಯಕ್ಕೆ ಸರಿಯಾಗಿ ಸಮರ್ಥ್ ಅಲ್ಲಿಗೆ ಬಂದಿದ್ದ. ಅವಳು ತನ್ನ ಸೆಲ್ ಫೋನ್ನಲ್ಲಿ ಮಾತಾಡುತ್ತಿರುವುದನ್ನು ನೋಡಿದ್ದ. ಆದರೆ ಅವಳು ಏನು ಮಾತಾಡಿದ್ದಾಳೆ ಎಂಬುದು ಅವನಿಗೆ ಅರ್ಥವಾಗಿರಲಿಲ್ಲ. ರಕ್ಷಾ ಸಂಭಾಷಿಸುತ್ತಿರುವುದನ್ನು ಕಂಡು ಅವಳ ಬಳಿ ಕೇಳಿದ, ಯಾರ್ದು ಫೋನು? ರಾಂಗ್ ನಂಬರ್ ಎಂದಳು ರಕ್ಷಾ. ರಾಂಗ್ ನಂಬರಾ? ಆದರೆ ನೀನು ಅವರ ಜೊತೆ ಏನೋ ಮಾತಾಡ್ದಂಗೆ ಆಯ್ತು. ಯಾರೋ ಒಬ್ಬಳು ಹುಡುಗಿ. ಯಾವುದಾದರೂ ಪ್ರಾಡಕ್ಟ್ ಪ್ರಮೋಷನ್ಗೆ ಕರೆ ಮಾಡಿರ್ಬೇಕು. ಯಾರು ಅಂತ ಹೆಸರೇನಾದರೂ ಹೇಳಿದ್ರಾ ಕೇಳಿದ ಸಮರ್ಥ್. ಇಲ್ಲ. ಮತ್ತೆ ಆ ವಿಚಾರವಾಗಿ ಮಾತು ಮುಂದುವರಿಯಲಿಲ್ಲ. ರಕ್ಷಾ ಎಂದರೆ ಅವನ ಸೋದರಮಾವನ ಮಗಳು. ಮುಂಬಯಿಯಿಂದ ಬಂದಿದ್ದಳು. ಸಮನ್ವಿಗಿದ್ದ ಕೊನೆಯ ಆಶಾಕಿರಣವೂ ನಂದಿಹೋಗಿತ್ತು. ಅವನಿಂದು ಅವಳ ಸಂದೇಶಕ್ಕೆ ಸ್ಪಂದಿಸಿರಲಿಲ್ಲ. ಅವಳ ಕರೆ ಸ್ವೀಕರಿಸಿರಲಿಲ್ಲ. ಈಗ ಯಾರೋ ಅವಳು ಅವನ ಭಾವಿ ಪತ್ನಿ ಕರೆ ಸ್ವೀಕರಿಸಿದ್ದಳು. ಇಂದು ಸಮನ್ವಿಯ ದಿನವೇ ಸರಿಯಿರಲಿಲ್ಲ. ಆಘಾತದ ಮೇಲೆ ಆಘಾತವನ್ನು ಎದುರಿಸುತ್ತಿದ್ದಳು.
ಸಮರ್ಥ್ ಏಕೆ ಅವಳ ಕರೆಯನ್ನು ಸ್ವೀಕರಿಸುತ್ತಿಲ್ಲ ಎಂಬುದು ಸಮನ್ವಿಗೆ ಅರ್ಥವಾಯಿತು. ಅವನು ಈಗಾಗಲೇ ಒಬ್ಬ ಹುಡುಗಿಯನ್ನು ಒಪ್ಪಿಕೊಂಡು ಮದುವೆ ಆಗುತ್ತಿದ್ದಾನೆ. ಈಗ ಜ್ಞಾಪಿಸಿಕೊಂಡಳು. ಅವನೆಂದೂ ಅವಳನ್ನು ತಾನು ಪ್ರೀತಿಸುತ್ತಿರುವುದಾಗಿ ಹೇಳಿರಲಿಲ್ಲ. ಬದಲಾಗಿ ಅವಳ ಮದುವೆಯ ಜವಾಬ್ದಾರಿಯನ್ನು ಒಪ್ಪಿಕೊಂಡಿದ್ದ ಅಷ್ಟೇ. ಅವಳಿಗೆ ಇಷ್ಟವಾಗುವಂಥ ಹುಡುಗನೊಂದಿಗೆ ಮದುವೆ ಮಾಡಿಸುತ್ತೇನೆ ಎಂದು ಜವಾಬ್ದಾರಿ ತೆಗೆದುಕೊಂಡಿದ್ದನೇ ಹೊರತು ಎಂದೂ ಅವಳನ್ನು ತಾನು ಪ್ರೀತಿಸುತ್ತಿರುವುದಾಗಿ ಆಗಲಿ ಅಥವಾ ತಾನೇ ಅವಳನ್ನು ಮದುವೆಯಾಗುತ್ತೇನೆ ಎಂದಾಗಲಿ ತಿಳಿಸಿರಲಿಲ್ಲ. ಈಗ ಅವಳಿಗೆ ಅನಿಸ್ತು ಅವನನ್ನು ತಾನೇ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೇನೆ ಎಂದು. ಹೌದು, ತಾನು ಅವನ ಬಗ್ಗೆ ಯಾವ ರೀತಿಯ ಭಾವನೆಯನ್ನು ಬೆಳೆಸಿಕೊಳ್ಳಬಾರದು. ಅವಳಿಗೀಗ ಅತೀವ ದುಃಖವಾಗಿತ್ತು. ತನ್ನ ದುಃಖ ತಾಯಿಗೆ ತಿಳಿಯಬಾರದು, ಅವರು ಪಕ್ಕದಲ್ಲೇ ಇದ್ದಾರೆ ಎಂದು ಮುಸುಕು ಬೀರಿ ಮಲಗಿ ದಿಂಬಿಗೆ ಕಣ್ಣೀರು ಹರಿಸತೊಡಗಿದಳು ಸಮನ್ವಿ. ನಾಳೆ ತಾಯಿಯ ಆಪರೇಷನ್ನಿಗೆ ದುಡ್ಡು ಹೊಂದಿಸಿ ಕಟ್ಟಬೇಕಾಗಿತ್ತು. ಅವಳಿಗಿರುವ ಏಕೈಕ ಬಂಧು ಎಂದರೆ ಅದು ಅವಳ ಅಮ್ಮ. ಅವರನ್ನು ಅವಳು ರಕ್ಷಿಸಿಕೊಳ್ಳಬೇಕಾಗಿತ್ತು. ಆದರೆ ಹೇಗೆ? ಎಲ್ಲ ದಾರಿಗಳೂ ಮುಚ್ಚಿದ್ದವು. ರಾತ್ರಿ ಮಲಗಿದರೂ ನಿದ್ದೆ ಮಾಡಲಾಗಲಿಲ್ಲ ಸಮನ್ವಿಗೆ. ಗತ್ಯಂತರವಿಲ್ಲದೆ ಕೊನೆಗೊಂದು ನಿರ್ಧಾರಕ್ಕೆ ಬಂದಿದ್ದಳು ಸಮನ್ವಿ. ಹೇಗೂ ಅವಳ ಅಕೌಂಟಲ್ಲಿ ದುಡ್ಡಿತ್ತಲ್ಲ, ಅದನ್ನೀಗ ಬಳಸಿಕೊಂಡು ಸಮರ್ಥ್ನ ಬಳಿ ಇನ್ನು ನಾಲ್ಕು ತಿಂಗಳು ಕಾಲಾವಕಾಶ ಕೇಳುವುದು ಎಂದು ನಿರ್ಧರಿಸಿದಳು. ಅವಳ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಎನಿಸಿತು. ಯಾಕೋ ನಿದ್ದೆ ಬರುತ್ತಿಲ್ಲ. ಅವಳ ತಾಯಿಗೆ ಏನೋ ಸಮಾಧಾನ ಹೇಳಿದ್ದಳು ದುಡ್ಡು ಹೊಂದಿಸಿಕೊಂಡಿದ್ದೇನೆ, ನೀನೇನು ಟೆನ್ಷನ್ ಮಾಡಿಕೊಳ್ಳಬೇಡ ಎಂದು. ಅವಳಿಗೆ ದುಡ್ಡು ಹೊಂದಿಸಲಾಗುತ್ತಿಲ್ಲ ಎಂಬ ವಿಷಯವು ತಾಯಿಗೆ ತಿಳಿಯುವಂತಿರಲಿಲ್ಲ. ಗಂಟೆ ನೋಡಲೆಂದು ಮೊಬೈಲ್ ತೆಗೆದು ನೋಡಿದಾಗ ಅದರಲ್ಲಿ ಸಮರ್ಥ್ನ ಸಂದೇಶ ಕಾಣಿಸಿತು. ಅವನು ಕರೆ ಮಾಡಬಹುದೇ ಎಂದು ಸಂದೇಶ ರವಾನಿಸಿದ್ದ. ಅವಳಿಗೂ ಅವನ ಬಳಿ ಮಾತಾಡುವ ಅವಶ್ಯಕತೆ ಇತ್ತಲ್ಲ. ಎಸ್ ಎಂದು ಮರು ಸಂದೇಶ ರವಾನಿಸಿದಳು. ತಕ್ಷಣವೇ ಅವನು ಕರೆ ಮಾಡಿದ್ದ. I am really sorry. ಹೇಗಿದ್ದೀಯಾ ಸಮನ್ವಿ? ಆಂಟಿ ಹೇಗಿದ್ದಾರೆ? ಈಗ ಎಲ್ಲಿದ್ದೀರಾ? ಯಾವ ಹಾಸ್ಪಿಟಲ್? ನನ್ನ ಟೈಮಿಂಗ್ಸ್ ನಂಗೆ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ವರ್ಕ್ ಪ್ರೆಷರ್ ಇದೆ. ನಾನು ಈ ಸೆಲ್ ಫೋನನ್ನು ಮನೆಯಲ್ಲೇ ಬಿಟ್ಟು ಹೋಗಿದ್ದೆ. ನನ್ನ ಈ ನಂಬರನ್ನು ನಾನು ಜಾಸ್ತಿ ಬಳಸಲ್ಲ. ನಾನು ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ನಲ್ಲ. ಅದರಲ್ಲಿ ನನ್ನ ಇನ್ನೊಂದು ನಂಬರ್ ಇದೆ. ಅದಕ್ಕೆ ಕರೆ ಮಾಡು. ಈಗ ಮಲ್ಕೊಳ್ಳೋಕೆ ಮೊದ್ಲೇ ನೋಡಿದೆ. ಆಗ ನಿನ್ನ ಸಂದೇಶ ಕಾಣಿಸಿತು. ಸಮರ್ಥ್ ಅವಳಿಗೆ ಸಂದೇಶ ರವಾನಿಸಲು ಸಾಧ್ಯವಾಗದ್ದಕ್ಕೆ ಅವನದೇ ಆದ ಕಾರಣವನ್ನು ಕೊಟ್ಟಿದ್ದ. ಅಷ್ಟರಲ್ಲೇ ಅವನ ಇನ್ನೊಂದು ನಂಬರನ್ನು ಮೆಸೇಜ್ ಮಾಡಿ ಕಳಿಸಿದ್ದ ಸಮರ್ಥ್. ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದ. ಅದಕ್ಕೆ ಉತ್ತರಿಸಿದಳು ಸಮನ್ವಿ. ಸಮರ್ಥ್ ಈಗ ಅವಳ ಸಂದೇಶಕ್ಕೆ ಪ್ರತಿಕ್ರಿಯಿಸಿದ್ದ. ಅವನು ಮದುವೆಯಾಗಲಿದ್ದಾನೆ ಎಂಬ ವಿಷಯವನ್ನು ಅವಳು ಕೇಳಿ ತಿಳಿದುಕೊಂಡಿದ್ದಳು. ಅದಕ್ಕೆ ಅವನಿಗೆ ಅಭಿನಂದಿಸಬೇಕಾಗಿತ್ತು. ಕಂಗ್ರಾಟ್ಸ್ ಹೇಳಿದಳು ಸಮನ್ವಿ. ಇಂದೇಕೋ ಅವನು ತುಂಬಾ ಖುಷಿಯಾಗಿದ್ದಾನೆ ಎನಿಸಿತು ಅವಳಿಗೆ. ಬಹುಶಃ ಅವನ ಹುಡುಗಿ ಅವನ ಜೊತೆಗಿರುವುದರಿಂದಲೋ ಏನೋ. Thank you thank you so much. ನೀವು ಆವಾಗಲೇ ನಂಗೆ ವಿಶ್ ಮಾಡಬೇಕಾಗಿತ್ತು. ನೀವೇನೋ ಟೆನ್ಷನ್ನಲ್ಲಿದ್ರಿ ಆದ್ರಿಂದ ನಂಗೆ ವಿಶ್ ಮಾಡಿಲ್ಲ ಅಂತ ಸುಮ್ನಾದೆ. ಸಮನ್ವಿಯ ಮನಸ್ಸಿಗೆ ತುಂಬಾ ನೋವಾಯಿತು. ಅವಳು ಕಂಗ್ರಾಟ್ಸ್ ಹೇಳುವಾಗ ಅದನ್ನು ಅವನು ಸ್ವೀಕರಿಸಿದ್ದ. ಅಂದರೆ ಅವನು ಮದುವೆ ಆಗುತ್ತಿರುವುದು ನಿಜ. ಅವಳ ಮನಸ್ಸು ಈ ಸುದ್ದಿ ಸುಳ್ಳಾಗಿರಲಿ ಎಂದೇ ಬಯಸುತ್ತಿತ್ತು. ಅವನೇ ಈ ವಿಷಯ ಒಪ್ಪಿಕೊಂಡ ಬಳಿಕ ಅವಳ ದುಃಖ ಇನ್ನೂ ಹೆಚ್ಚಾಯಿತು.
ಅವಳಿಗೆ ಮುಂದೆ ಮಾತಾಡಲು ಸಾಧ್ಯವಾಗಲಿಲ್ಲ. ಗಂಟಲುಬ್ಬಿ ಬಂತು. ಅವನು ಮದುವೆಯಾಗುತ್ತಿದ್ದಾನೆ ಎಂದರೆ ತನ್ನಿಂದ ದೂರ ಬಹುದೂರ ಸಾಗುತ್ತಿದ್ದಾನೆ ಎಂದರ್ಥ. ಅವನ ಪರಿಚಯವಾಗಿ ಹೆಚ್ಚು ಸಮಯವಾಗದಿದ್ದರೂ ಅವನು ತುಂಬಾ ಆತ್ಮೀಯ ಎನಿಸಿಕೊಂಡಿತ್ತು ಅವಳಿಗೆ. ಅವಳು ಅವನ ಬಳಿ ಏನೋ ವಿಷಯ ಮಾತನಾಡಬೇಕೆಂದು ಕರೆ ಮಾಡಿದ್ದಳು. ಆ ವಿಷಯವೂ ಮರೆತು ಹೋಯಿತು. ಏನೂ ಮಾತಾಡಲಿಲ್ಲ, ಸುಮ್ಮನೆ ಇದ್ದಳು. ಅಂದರೆ ಆಗ ಆ ಹುಡುಗಿ ಜೊತೆ ತಾನು ಮಾತಾಡುವಾಗ ಸಮರ್ಥ್ ಅಲ್ಲೇ ಇದ್ದ ಎಂದುಕೊಂಡಳು. ವಿಷಯ ತಿಳಿದ ತಕ್ಷಣ ತಾನು ಅವನಿಗೆ ಅಭಿನಂದಿಸಬೇಕಾಗಿತ್ತು. ಆಗ ಅವನಿಗೆ ಅಭಿನಂದಿಸಬೇಕು ಎಂಬುದು ಅವಳಿಗೆ ನೆನಪೇ ಆಗಿರಲಿಲ್ಲ. ಅವಳಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲದಿದ್ದಾಗ ಸಮರ್ಥ್ ಹೇಳಿದ. ಯಾಕೆ ಮಾತಾಡ್ತಿಲ್ಲ, ಏನಾಯಿತು? ಸಾರಿ, ನಂಗಾಗ ವಿಶ್ ಮಾಡೋಕಾಗ್ಲಿಲ್ಲ. ಅಮ್ಮನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ನಲ್ಲ, ತುಂಬಾ ಟೆನ್ಷನ್ನಲ್ಲಿದ್ದೆ. ನಿಮಗಾಗ ಕರೆ ಮಾಡ್ದಾಗ ನಿಮ್ಮ ಫಿಯಾನ್ಸಿ ತೆಗೆದಿದ್ರು. ಮಾತಾಡಿದ್ದೆ. ನೀವಲ್ಲಿ ಇದ್ರಿ ಅಂತ ನಂಗೆ ಗೊತ್ತೇ ಆಗಿರ್ಲಿಲ್ಲ. ಸಾರಿ. ಖುಷೀನ ನಿನ್ಜೊತೆ ಹಂಚಿಕೋಬೇಕು ಅಂತಿದ್ದೆ. ಇದರ ಕ್ರೆಡಿಟ್ ನಿಂಗೂ ಸೇರ್ಬೇಕು ಅಲ್ವಾ? ಆಂಟಿಗೆ ಆಪರೇಷನ್ ಆಗ್ಲಿ. ಆವತ್ತೇ ಹೇಳಿದ್ನಲ್ಲ, ನೀನ್ ಮಾಡಿರೋ ಕೆಲಸಕ್ಕೆ ನಾನು ಕೊಟ್ಟಿದ್ದ ಫೀಸು ತುಂಬಾ ಕಡಿಮೆ ಆಯಿತು ಅಂತ. ಅದರಿಂದಾನೇ ಇಷ್ಟೆಲ್ಲ ಆಗಿರೋದು. ಮತ್ತೆ ಅದೇನು ಹೇಳ್ದೆ ನೀನು, ನನ್ನ ಫಿಯಾನ್ಸಿನಾ? ಈಗ ರಾತ್ರಿ ತುಂಬಾ ಲೇಟಾಯ್ತು. ಮತ್ತೆ ಹಾಸ್ಪಿಟಲ್ ಯಾವುದು ಅಂದಿದ್ದು? ಲೊಕೇಶನ್ ಕಳ್ಸು. ಬರೋಕಾಗುತ್ತಾ ಅಂತ ಟ್ರೈ ಮಾಡ್ತೀನಿ. ನೀನೇನೋ ಹೇಳ್ಬೇಕು ಅಂತಾನೆ ಕಾಲ್ ಮಾಡ್ತೀಯ, ಆದರೆ ಏನೂ ಹೇಳಲ್ಲ ಯಾಕೆ? ನನ್ಮೇಲೆ ಕೋಪನಾ ಅಥವಾ ಬೇಜಾರಾ? ಅಲ್ಲ ನಿದ್ದೆ ಬರ್ತಾ ಇದ್ಯಾ? ನಂಗ್ಯಾಕೋ ಡೌಟ್ ಆಗ್ತಾ ಇದೆ ನೀನು ಅಳ್ತಾ ಇದ್ದೀಯಾ ಅಂತ. ಸಮನ್ವಿ, ಸಮನ್ವಿ. ಸಮರ್ಥ್ ಕರೆಯುತ್ತಲೇ ಇದ್ದ. ಆದರೆ ಸಮನ್ವಿ ಯಾವುದೇ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಡಲಿಲ್ಲ. ಸಮನ್ವಿಗೆ ಅವನೊಂದಿಗೆ ಮಾತನಾಡಲಾಗುತ್ತಿಲ್ಲ. ದುಃಖ ಒತ್ತರಿಸಿ ಬರುತ್ತಿತ್ತು. ಅದು ಅವನಿಗೆ ತಿಳಿಯಬಾರದು ಅವಳು ದುಃಖಿಸುತ್ತಿದ್ದಾಳೆ ಎಂದು. ಅವನಿಗೆ ತನ್ನ ಭಾವನೆಗಳು ಗೊತ್ತಾಗಬಾರದೆಂದು ಅವಳು ಮೌನವಾಗಿದ್ದಳು. ಆದರೆ ಸಮರ್ಥ್ಗೆ ಅದು ಅರ್ಥವಾಗಿತ್ತೇನೋ, ಅವನು ಅವಳನ್ನು ಕರೆಯುತ್ತಲೇ ಇದ್ದ. ಅವಳ ಪರಿಸ್ಥಿತಿ ಅತ್ಯಂತ ಶೋಚನೀಯವಾಗಿತ್ತು. ಅವಳ ಪುಟ್ಟ ಹೆಗಲ ಮೇಲೆ ದೊಡ್ಡ ಜವಾಬ್ದಾರಿ ಇತ್ತು. ಈಗ ಅವಳಿಗೆ ಅನಿಸಿತು, ಭಾವ ಮಾತ್ರ ಸ್ವಾರ್ಥಿಯಲ್ಲ, ಅಕ್ಕನೂ ಸ್ವಾರ್ಥಿಯೇ. ಅಕ್ಕ ತಾಯಿಯ ಬಗ್ಗೆ ಯೋಚಿಸುತ್ತಲೇ ಇಲ್ಲ. ಅವಳು ಅವರ ಬಗ್ಗೆ ಮಾತ್ರ ಯೋಚಿಸುತ್ತಿದ್ದಾಳೆ. ಅವಳು, ಅವಳ ಗಂಡ, ಮಕ್ಕಳು ಮಾತ್ರ. ಸಮರ್ಥ್ನ ಮನೆಯಲ್ಲಿ ಒಬ್ಬಳು ಹುಡುಗಿ ಇದ್ದಾಳೆ. ಅವಳು ಹೇಳುತ್ತಿದ್ದಾಳೆ ಅವಳು ತಾನು ಆ ಮನೆಯ ಭಾವಿ ಸೊಸೆ ಎಂದು. ಅಂದರೆ ಸಮರ್ಥ್ನ ಭಾವಿ ಪತ್ನಿ ಎಂದು. ಅದು ನಿಜವಾ? ಹಾಗಾದರೆ ಈ ವಿಷಯವನ್ನು ಸಮನ್ವಿಯಿಂದ ಸಮರ್ಥ್ ಮುಚ್ಚಿಟ್ಟಿದ್ದಾನಾ? ಸಮನ್ವಿಗೆ ಸಮರ್ಥ್ ಮೋಸ ಮಾಡುತ್ತಿದ್ದಾನಾ? ಇದನ್ನೆಲ್ಲ ತಿಳಿಯಲು ಮುಂದಿನ ಸಂಚಿಕೆಯನ್ನು ನೋಡಿ. ಈ ಕಥೆಯ ಉಳಿದ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮಗೆ ಈ ಕಥೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. Thank you for watching.